ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪರತ್ಕಾವು ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ಪ್ರಿಯ ಆತ್ಮೀಯ ಮಿತ್ರರಾದ ವಿಡಿಯೋ ವೀಕ್ಷಕರೇ ಹಾಗೂ ನನ್ನೆಲ್ಲ ಮಿತ್ರರಿಗೆ ನಾನು Narayan Hegde ಮಾಡುವ ಸ್ವಾಗತ ಸುಸ್ವಾಗತ. ಮುಂದಿನ ತಿಂಗಳ ಏಪ್ರಿಲ್ ತಿಂಗಳ ಗೋಚಾರ ಮಾಸ ಫಲ, ಕುಂಭ ಮತ್ತು ಮೀನ ರಾಶಿಯವರ ಗೋಚಾರ ಫಲ. ಈ ಒಂದು ಗೋಚಾರ ಫಲ ಕುಂಭರಾಶಿಯವರಿಗೆ ಏಪ್ರಿಲ್ ತಿಂಗಳಿನಲ್ಲಿ ಇರತಕ್ಕಂಥ ಶುಭಾಶುಭ ಫಲಗಳು, ಇದರ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳಿದುಕೊಳ್ಳೋಣ. ಕುಂಭರಾಶಿಯವರೇ, ನಿಮ್ಮ ರಾಶಿಯ ಅಧಿಪತಿ ಶನಿಯಾಗಿರ್ತಾನೆ. ತನ್ನದೇ ಆದ ಮೂಲ ತ್ರಿಕೋಣ ರಾಶಿ ಕುಂಭದಲ್ಲೇ ಇರ್ತಾನೆ. ಹಾಗೆ ಜನ್ಮದಲ್ಲಿ ಮತ್ತೊಬ್ಬ ತೃತೀಯ ಮತ್ತು ಕರ್ಮಾಧಿಪತಿ ಆಗಿರತಕ್ಕಂಥ ಕುಜ, ತೃತೀಯಾಧಿಪತಿ ಕರ್ಮಾಧಿಪತಿ ಆಗಿರತಕ್ಕಂಥ ಕುಜನೂ ಕೂಡ ನಿಮ್ಮ ಜನ್ಮರಾಶಿಯಲ್ಲಿದ್ದು ತಿಂಗಳಾಂತ್ಯದಲ್ಲಿ ತಾರೀಕು 24ರ ನಂತರ ಮುಂದಿನ ರಾಶಿಗೆ ಹೋಗ್ತಾನೆ. ಅದೇ ಪ್ರಕಾರ ದ್ವಿತೀಯದಲ್ಲಿ ನಿಮ್ಮ ರಾಶಿ ಎರಡನೇ ಮನೆ ಮೀನ ರಾಶಿಯಲ್ಲಿ ಚತುರ್ಥಾಧಿಪತಿ ಭಾಗ್ಯಾಧಿಪತಿಯಾದ ಶುಕ್ರ, ಪಂಚಮಾಧಿಪತಿ ಅಷ್ಟಮಾಧಿಪತಿ ಆಗಿರತಕ್ಕಂಥ ಬುಧ, ಸಪ್ತಮಾಧಿಪತಿ ಆಗಿರತಕ್ಕಂಥ ರವಿ, ಈ ರವಿ ಬುಧ ಶುಕ್ರರೆಲ್ಲರೂ ದ್ವಿತೀಯದಲ್ಲಿ ಮೀನರಾಶಿಯಲ್ಲಿರ್ತಾರೆ. ಹಾಗೆ ನಿಮ್ಮ ರಾಶಿಯ ಮೂರನೇ ರಾಶಿ ಮೇಷರಾಶಿಯಲ್ಲಿ ದ್ವಿತೀಯ ಮತ್ತು ಲಾಭಾಧಿಪತಿ ಗುರು ಇರ್ತಾನೆ. ಈ ಸ್ಥಿತಿ ಗೋಚಾರದ ಗ್ರಹಗಳಿರುವಾಗ ನಿಮಗೆ ಮುಖ್ಯವಾದ ಫಲಗಳು ಅಂದರೆ, ಒಂದು ದೃಷ್ಟಿಯಿಂದ ಈ ರಾಶಿಯವರಿಗೆ ಏನೋ ಒಂದು ಅನಿರೀಕ್ಷಿತವಾದ ಧನಲಾಭ ಆಗುವ ಸಾಧ್ಯತೆ ಬಹಳ ಇದೆ ಎನ್ನುವಂಥದ್ದು ಗಮನಿಸಬೇಕಾದಂಥ ವಿಚಾರ. ಕೆಲಸ, ನೀವು ಕಾರ್ಯ, ಏನೋ ಒಂದು ಕಾರ್ಯ ಮಾಡ್ತೀರಿ, ಏನೋ ಒಂದು ಕೆಲಸ ಕೈ ಹಾಕ್ತೀರಾ, ಅದರಲ್ಲಿ ನಿಮಗೆ ಯಶಸ್ಸು ಸಿಗ್ತದೆ, ಕಾರ್ಯದಲ್ಲಿ ಯಶ ಸಂಪಾದನೆ ಆಗ್ತದೆ. ಪುತ್ರಿಯರಿದ್ದರೆ ಪುತ್ರಿಯರಿಂದ ಕೀರ್ತಿ ಬರ್ತದೆ ನಿಮಗೆ. ಹಾಗೆಯೇ ಮಾತೃ ಸುಖ, ತಾಯಿ ಇದ್ದರೆ ನಿಮಗೆ ಮಾತೃ ಸುಖ ಲಭ್ಯವಾಗ್ತದೆ. ಭೂ ಸಂಪತ್ತು, ಭೂಮಿ ಮತ್ತು ಸಂಪತ್ತು ಅಂದರೆ ಒಂದು ನಿವೇಶನ, ಆಸ್ತಿ ಖರೀದಿ ಮಾಡುವುದು ಆಗ್ತದೆ. ಹಾಗೆ ಒಂದು ಮನೆಯ ಕ್ರಯ ಅಥವಾ ವಿಕ್ರಯ ಮಾಡುವುದಾದರೂ ಕೂಡ ಭೂಮಿಯ ವಿಚಾರದಲ್ಲಿ ನಿಮಗೆ ಒಳ್ಳೆಯ ಅವಕಾಶ ಕುಂಭರಾಶಿಯವರಿಗೆ ಸಿಗ್ತದೆ. ಇನ್ನು ಕುಂಭರಾಶಿಯಲ್ಲಿ ನಿಮ್ಮ ಮೂಲ ಜಾತಕದ ದಶಾಭುಕ್ತಿ ಚೆನ್ನಾಗಿಲ್ದಿದ್ದರೆ, ದುಸ್ಥಾನದಲ್ಲಿ ದಶಾಭುಕ್ತಿಕಾರಕರಿದ್ದರೆ, ದಶಾಭುಕ್ತಿಯಲ್ಲಿ ದೋಷಗಳಿದ್ದರೆ ಕುಂಭರಾಶಿಯ ಕೆಲವೇ ಕೆಲವರಿಗೆ ಯಾವ ಕೆಲಸ ಮಾಡಿದರೂ ಆ ಕೆಲಸದಲ್ಲಿ ನಿಮಗೆ ಅನಾನುಕೂಲ ಆಗತ್ತೆ, ಕೆಲಸ ಪೂರ್ತಿ ಆಗುವುದಿಲ್ಲ, ಏನೋ ಒಂದು ತೊಂದರೆ ಬರುತ್ತೆ, ಅರ್ಧಕ್ಕೆ ನಿಂತು ಬಿಡುತ್ತದೆ. ಅಂಥ ಕುಂಭರಾಶಿಯವರಿಗೆ ಈ ಒಂದು ಪರಿಸ್ಥಿತಿ ಎದುರಾಗ್ತದೆ. ದಾಯಾದಿಗಳು ಕಲಹ, ದಾಯಾದಿಗಳಲ್ಲೂ ಕಲಹ ಆಗತಕ್ಕಂಥದ್ದು, ಅಶಾಂತಿ ಮತ್ತು ದುಷ್ಟ ಜನರಿಂದ ತೊಂದರೆಯೂ ಆಗ್ತದೆ, ಉದ್ಯೋಗ ಮಾಡುವವರಿಗೆ ಹಿನ್ನಡೆಯೂ ಆಗ್ತದೆ, ಸ್ತ್ರೀಯರಲ್ಲಿ ಕಲಹವೂ ಶುರುವಾಗ್ತದೆ. ಹಾಗೂ ಮನೆಯ ಹಿರಿಯರಿದ್ದರೆ ಅವರಿಗೆ ಅನಾರೋಗ್ಯವೂ ಆಗುವ ಸಾಧ್ಯತೆ ಬಹಳ ಇರ್ತದೆ. ಕುಂಭರಾಶಿಯವರಿಗೆ ಜನ್ಮದಲ್ಲಿ ಕುಜ ಇರುವುದರಿಂದ ಬಹಳ ಎಚ್ಚರಿಕೆಯಿಂದ ಹೋಗಬೇಕು. ಅಪಘಾತ ಆಗತಕ್ಕಂಥ ಬಹಳ ಒಂದು ಸಂದರ್ಭ ನಿಮಗೆ ಬರಬಹುದು. ಎಚ್ಚರಿಕೆಯಿಂದ ನೀವು ವಾಹನ ಇದ್ದರೆ ಓಡಾಡಿಸ್ಕೊಳ್ಬೇಕು. ಈ ತಿಂಗಳು ನಿಮಗೆ ತಾರೀಕು 6 ಮತ್ತು ತಾರೀಕು 27 ಶುಭ ದಿನ ಆಗಿರ್ತದೆ. ನಿಮ್ಮ ರಾಶಿಯ ಅಧಿದೇವತೆ ಅದೃಷ್ಟ ದೇವತೆ ಶನಿ ಇರುವುದರಿಂದ ಕೇವಲ ಶನೀಶ್ವರನ ಆರಾಧನೆ ಮಾಡುವುದರಿಂದ ನಿಮಗೆ ಶುಭ ಫಲ ಪ್ರಾಪ್ತಿಯಾಗ್ತದೆ. ನಿಮಗೆ ಒಂದು ಮೀನರಾಶಿಯವರಿಗೆ ಒಂದು ಹಿತವಾದ ನುಡಿಯನ್ನು ಹೇಳುತ್ತೇನೆ, ನೀವು ಕೇಳಿ. ನೀವು ಕೆಳಗೆ ಬಿದ್ದು ನೋಡಿ, ನಿಮ್ಮನ್ನು ಮೇಲೆ ಎತ್ತುವುದಕ್ಕೆ ಯಾರೂ ಬರುವುದಿಲ್ಲ. ಹಾಗೆಯೇ ನೀವೇ ಮೇಲೆ ಹಾರುವುದಕ್ಕೆ ಪ್ರಯತ್ನ ಮಾಡಿದರೆ ನಿಮ್ಮನ್ನು ಕೆಳಗೆ ಬೀಳಿಸುವುದಕ್ಕೆ ಜನ ಪ್ರಯತ್ನ ಮಾಡ್ತಾರೆ. ಇದನ್ನು ಚೆನ್ನಾಗಿ ನೆನೆಸಿಟ್ಕೊಂಡು ಚೆನ್ನಾಗಿ ಹೋಗಿ. ನೀವು ಯಾವುದೇ ರೀತಿಯ ಒಂದು ದುರ್ಮಾರ್ಗದಲ್ಲಿ ಹೋಗತಕ್ಕಂಥದ್ದು, ಸೂಕ್ಷ್ಮ ಮತ್ತು ಸಂವೇದನಾಶೀಲತೆ ಆಗಿರ್ತಕ್ಕಂಥ ನೀವು ಕೆಲವೊಂದು ಸಂದರ್ಭದಲ್ಲಿ ದುಡುಕು ನಿರ್ದಯವನ್ನು ತೆಗೆದುಕೊಂಡು ಕಾರ್ಯವನ್ನು ಮಾಡಿಬಿಡುತ್ತೀರ, ನಂತರ ತೊಂದರೆಗೊಳಗಾಗಿದ್ದೀರ. ಹಾಗೊಂದು ಮಾಡಬೇಡಿ. ಶನಿಶ್ಚರನ ಆರಾಧನೆ ಮಾಡಿ. ಹೊಸ ವರ್ಷ ಯುಗಾದಿಯ ಒಂದು ಸಂಭ್ರಮದಲ್ಲಿ ನೀವು ಮನೆ ಮಾಡಿಕೊಂಡಿರಿ. ನಿಮಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾ ಮುಂದಿನ ರಾಶಿ ಮೀನರಾಶಿ. ಮೀನರಾಶಿ ನಿಮ್ಮ ರಾಶಿಯ ಅಧಿಪತಿ ಗುರು. ನಿಮ್ಮ ಗುರು ಎರಡನೇ ಮನೆ ಮೇಷರಾಶಿಯಲ್ಲಿರ್ತಾನೆ. ಗುರುಬಲ ನಿಮಗೆ ಚೆನ್ನಾಗಿರುವುದರಿಂದ ಧನದಲ್ಲಿ ಲಾಭ, ಧನಲಾಭ, ಆರ್ಥಿಕ ಉನ್ನತಿ ಆಗ್ತದೆ. ಶುಭ ಕಾರ್ಯದಲ್ಲಿ ಭಾಗಿಯೂ ಕೂಡ ಆಗಬಹುದು. ಹಾಗೂ ಪ್ರವಾಸಿ ತಾಣಗಳಿದ್ದರೆ ಒಂದು ವಿಶೇಷವಾದ ಮನರಂಜನೆಗಾಗಿ ಪ್ರವಾಸಿ ತಾಣಗಳಿಗೆ ಹೋಗಬಹುದು. ಹಾಗೂ ವೃತ್ತಿಯಲ್ಲಿ, ಕೆಲಸದಲ್ಲಿ, ವೃತ್ತಿಯಲ್ಲಿ ಅಥವಾ ನಿಮ್ಮ ಉದ್ದಿಮೆ ಇದ್ದರೆ ಅದರಲ್ಲಿ ನಿಮಗೆ ಲಾಭವಾಗ್ತದೆ. ನಿಮಗೆ ನಿಮ್ಮ ಜನ್ಮದ ರಾಶಿಯಲ್ಲಿ ಮೀನರಾಶಿಯಲ್ಲಿ ತೃತೀಯ ಮತ್ತು ಅಷ್ಟಮಾಧಿಪತಿಯಾದಂಥ ಶುಕ್ರ, ಷಷ್ಠಾಧಿಪತಿಯಾದಂಥ ರವಿ, ಚತುರ್ಥ ಮತ್ತು ಸಪ್ತಮಾಧಿಪತಿಯಾಗಿರ್ತಕ್ಕಂಥ ಬುಧ, ಜನ್ಮದಲ್ಲಿ ರಾಹು ಇರ್ತಾನೆ, ಸಪ್ತಮದಲ್ಲಿ ಕನ್ಯಾ ರಾಶಿಯಲ್ಲಿ ಕೇತು ಇರ್ತಾನೆ. ಉದ್ಯೋಗ, ದಂಧೆ ಎಲ್ಲದರಲ್ಲೂ ನಿಮಗೆ ಈ ತಿಂಗಳು ಶುಭ ಫಲ ಬಹಳ ಪ್ರಾಪ್ತಿಯಾಗ್ತದೆ. ಆದರೆ ನೀವು ಏನೋ ಒಂದು ವಿಚಾರಿಸ್ತೀರಿ, ಯಾವುದೇ ಒಂದು ಸೂಕ್ಷ್ಮ ವಿಚಾರ ನಿರ್ಣಯ ಮಾಡಬೇಕಾದ್ರೆ ಸಾಕಷ್ಟು ವಿಚಾರ ಮಾಡಿಯೇ ನೀವು ನಿರ್ಣಯವನ್ನು ಮಾಡಿ ತೆಗೆದುಕೊಳ್ಳಬೇಕು. ಇಲ್ಲಾಂದರೆ ನಿಮ್ಮಲ್ಲಿಯೇ ಮನಸ್ಸಿನಲ್ಲಿ ಒಂದು ಗೊಂದಲ ಉತ್ಪನ್ನವಾಗಿ ಏನು ಮಾಡಬೇಕು ಅಂತ ತೋಚದೆ ಕೂತ್ಕೊಂಡ್ಬಿಡ್ತೀರಿ. ಧಾರ್ಮಿಕ ನಿಷ್ಠರು, ದೇವತಾಭಕ್ತರು, ಪ್ರಾಮಾಣಿಕರು, ಸ್ನೇಹವನ್ನು ಹಸ್ತವನ್ನು ಚಾಚಿಸುವವರು ಆದಂಥ ನಿಮಗೆ ದೈವಾನುಗ್ರಹ ಪೂರ್ತಿಯಾಗಿ ಗುರುಬಲ ಇರುವುದರಿಂದ ಭಯಪಡುವ ಅಗತ್ಯ ಇಲ್ಲ.
ಕರ್ಕ ಮತ್ತು ವೃಶ್ಚಿಕ ನಿಮಗೆ ಮಿತ್ರ ರಾಶಿ ಆಗಿರ್ತದೆ. ಆದರೆ ಮೇಷ, ಸಿಂಹ, ಧನು ಈ ಮೂರು ರಾಶಿ ಶತ್ರುರಾಶಿ ಆಗಿರುವುದರಿಂದ ಈ ಮೂರು ರಾಶಿಯೊಡನೆ ಹೆಚ್ಚು ಸ್ನೇಹ ಬೆಳೆಸ್ಕೊಳ್ಬೇಡಿ, ಇವರೊಡನೆ ವ್ಯವಹಾರ ಮಾಡಲಿಕ್ಕೆ ಹೋಗಬೇಡಿ. ಮುಂದೆ ನಿಮಗೆ ತುಂಬ ತೊಂದರೆ ಬರಬಹುದು. ಪಾಲುಗಾರಿಕೆ ವ್ಯವಹಾರ, ಬೇರೆ ಯಾವುದೇ ವ್ಯವಹಾರ ಇದ್ದರೂ ಮೇಷ, ಸಿಂಹ, ಧನು ರಾಶಿಯೊಡನೆ ಯಾವುದೇ ವ್ಯವಹಾರ ಮಾಡಬೇಡಿ. ಅದು ನಿಮಗೆ ಶತ್ರು ರಾಶಿ ಆಗಿರ್ತದೆ. ನಿಮಗೆ ಈ ತಿಂಗಳ ತಾರೀಖು 11 ಮತ್ತು ತಾರೀಖು 25 ಮೀನರಾಶಿಯವರಿಗೆ ಶುಭರಾಶಿ ಆಗಿರ್ತದೆ. ನಿಮ್ಮ ಅದೃಷ್ಟ ದೇವತೆ ವಿಷ್ಣು ಆಗಿರುವುದರಿಂದ ವಿಷ್ಣು ಸಹಸ್ರನಾಮ ಪಾರಾಯಣ, ವಿಷ್ಣುವಿನ ಆರಾಯಣ, ವಿಷ್ಣುವಿನ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಸ್ಮರಣೆಯನ್ನು ಮಾಡಿ ಒಳ್ಳೆಯದಾಗತ್ತೆ. ಇನ್ನು ಇದೇ ಮೀನರಾಶಿಯವರಿಗೆ ಕೆಲವೇ ಕೆಲವರಿಗೆ ದಶಾಭುಕ್ತಿ ದೋಷ ಸರಿ ಇಲ್ಲದೇ ಇದ್ದವರಿಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತದೆ. ಹಿರಿಯಳಾದ ತಾಯಿ ಇದ್ದರೆ ತಾಯಿಗೂ ಕೂಡ ಅನಾರೋಗ್ಯ ಆಗ್ತದೆ. ಹಾಗೆ ಏಳನೇ ಮನೆಯಲ್ಲಿ ಕೇತು ಇರುವುದರಿಂದ ಕೆಲವೇ ಕೆಲವರು ಯಾವುದೇ ಉದ್ಯೋಗ ಮಾಡಿದರೂ ಉದ್ಯೋಗದಲ್ಲಿ ತೊಂದರೆಯೂ ಕೂಡ ಇರುತ್ತದೆ. ದಶಾಭುಕ್ತಿ ಚೆನ್ನಾಗಿಲ್ದಿದ್ದರೆ ಅಂಥ ಮೀನರಾಶಿಯವರಿಗೆ ಒಳ್ಳೆಯದಾಗ್ತದೆ. ಉಳಿದಂತೆ ಮೀನರಾಶಿಯವರಿಗೆ ಎಲ್ಲ ರೀತಿಯಲ್ಲಿ ಒಳ್ಳೆಯದಾಗ್ತದೆ. ಒಂದು ಹೂವು ಮತ್ತೊಂದು ಹೂವಿನೊಡನೆ ಎಂದೂ ಸ್ಪರ್ಧೆಗೆ ಇಳಿಯೋದಿಲ್ಲ, ಸುಂದರವಾಗಿ ಅರಳುತ್ತದೆ. ಹಾಗೆ ನಿಮ್ಮ ವ್ಯಕ್ತಿತ್ವಕ್ಕೆ ನೀವೇ ಹೊಣೆಗಾರರಾಗಿ ಅದನ್ನು ನೀವು ಚೆನ್ನಾಗಿ ತಿಳಿದುಕೊಂಡು ಹೋಗಬೇಕು. ಮೀನರಾಶಿಯವರೇ, ಹೊಸ ವರ್ಷದ ಶುಭಾಶಯಗಳನ್ನು ಹೇಳುತ್ತಾ ನಿಮಗೆಲ್ಲರೂ ಆ ಮಹಾವಿಷ್ಣುವಿನ ಅನುಗ್ರಹ, ನಿಮ್ಮ ಕುಟುಂಬಕ್ಕೆ ಆಯುಷ್ಯ ಆಯುರಾರೋಗ್ಯ ಆ ಭಗವಂತ ನೀಡಲಿ, ನಿಮಗೆಲ್ಲ ಒಂದು ಉತ್ಸಾಹ ಪ್ರೇರಣೆ ನೀಡಲಿ, ಹೊಸ ವರ್ಷ ಹರ್ಷದಾಯಕವಾಗಿರಲಿ ಅಂತ ಹೇಳ್ತಾ ಇಲ್ಲಿಗೆ ಮುಗಿಸ್ತೇನೆ. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.